ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾವೆಲ್ಲಿಗೋ ಹೋಗಬೇಕು ಅಂದ್ಕೊಂಡಿದ್ದೀವಿ, ಬಟ್ ಎಲ್ಲಿಗೆ ಅಂತ ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ. ಈ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಟಿಫನ್ ಏನಾದರೂ ಮಾಡಿ, ಸ್ವಲ್ಪ ಡಿಂಪುಗೆ ಯೂನಿಫಾರ್ಮ್ ಕೊಡ್ತಿದ್ರು ಸ್ಕೂಲಲ್ಲಿ, ಹಂಗಾಗಿ ಯೂನಿಫಾರ್ಮ್ನು ಕಲೆಕ್ಟ್ ಮಾಡೋಣ ಅಂತ ಹೇಳಿ 9:30 to 1 o'clock ಡಿಂಪುಗೆ ಯೂನಿಫಾರ್ಮ್ ಮತ್ತು ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಬೇಕಂತ ಹೇಳಿದರು. ಸೊ ಆ ಟೈಮ್ ಕಲೆಕ್ಟ್ ಮಾಡಬೇಕಿತ್ತು, ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳಿ ಬೇಗ ತಿಂಡಿ ಮಾಡೋಣ ಅಂತ ಟೊಮೊಟೊ ಬಾತ್ ಮಾಡೋಣ, ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ ಟೊಮೊಟೊ ಬಾತಿಗೆ ರೆಡಿ ಮಾಡ್ತಾಯಿದ್ದೆ. ಸೊ ಡಿಂಪುನ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ಸಂಜುನ ವೀಡಿಯೋ ಮಾಡಂತ ಹೇಳಿದ್ದೆ. ಸೊ ನಮ್ಮಮ್ಮ ಬಂದಿದ್ದರು, ಮಕ್ಕಳೆಲ್ಲ ಊರಲ್ಲಿದ್ದರು. ನಿಮ್ಗೆ ಗೊತ್ತಿರಬೇಕು ನಾನು shifting ಅಂತ ಹೇಳಿದ್ದೆ. ಸೊ ನಮ್ಮದು shifting ಆಯಿತು. ಹಾಗಾಗಿ ನಾನು shifting ಮಾಡಬೇಕಾದ್ರೆ ಮಕ್ಕಳು ಇದ್ದರೆ shifting ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತೇಳಿ, ಹೇಗಿದ್ದರೂ ಸ್ಕೂಲ್ ರಜೆ ಇತ್ತಲ್ಲ ಅಂತ ಅಮ್ಮ ಮನೇಲಿ ಬಿಟ್ಟಿದ್ದೆ. ಡಿಂಪಿಗೆ ಯೂನಿಫಾರ್ಮ್ ತರಬೇಕಂತ ಹೇಳಿನೇ, ಇಸ್ಕೊಂಬರ್ಬೇಕಂತೇಳಿನೇ ಅಮ್ಮ ಡಿಂಪು ಮತ್ತು ಸಂಜುನ ಊರಿಂದ ಕರ್ಕೊಂಬಂದಿದ್ರು. ಸೊ ಹಂಗಾಗಿ ಅವರು ಸಹ ಸೊಪ್ಪೆಲ್ಲ ಬಿಡಿಸ್ತಾ ಕೂತಿದ್ರು, ನಮ್ಮ ಅಣ್ಣ ಸಹ ಬಂದಿದ್ದರು. ಆಗ ಸಂಜು ಅದು ವೀಡಿಯೋ ಸಹ ಮಾಡಿದ್ದಾನೆ, ಅವರೇನೋ ಏನೋ ಮಾತಾಡ್ತಾ ಇದ್ದರು. ನಾನು ಹಂಗಾಗಿ ಬೇಗ ತಿಂಡಿ ಮಾಡಿಟ್ಟು, ಮತ್ತು ಮನೆ ಸ್ವಲ್ಪ ತುಳಸಿ ಗಿಡ ಆಗ್ಬೋದು, ಮನಿ ಪ್ಲ್ಯಾಂಟ್ ಆಗ್ಬೋದು, ಅದೆಲ್ಲ ಸ್ವಲ್ಪ ಏನಿನ್ನೂ ಅರೇಂಜ್ ಮಾಡಿರಲಿಲ್ಲ. ಹಂಗಾಗಿ ಮನು ಅದನ್ನೆಲ್ಲ ನಾನು ಅರೇಂಜ್ ಮಾಡ್ತೀನಿ ಅಂತ ಹೇಳಿ ಅವರು ಆಟೋಗೆ ಹೋಗಿರಲಿಲ್ಲ, ನಮ್ಮನ್ನು ಡ್ರಾಪ್ ಮಾಡಿ ಆಮೇಲೆ ಹೋಗ್ತೀನಿ, ಮತ್ತು ಮಕ್ಕಳು ವಾಪಸ್ ಊರಿಗೆ ಹೋದರೆ ಇನ್ನೂ ಒಂದು ವೀಕ್ ಬರಲ್ಲ ಅಂತ ಹೇಳಿ ಅವರು ಮನೇಲೇ ಉಳ್ಕೊಂಡಿದ್ರು. ಹಂಗಾಗಿ ಆ ಮನಿ ಪ್ಲ್ಯಾಂಟ್ ಎಲ್ಲ ರೆಡಿ ಮಾಡಿ ತುಳಸಿ ಗಿಡದ್ದೆಲ್ಲ ಅದೆಲ್ಲ ರೆಡಿ ಮಾಡ್ತಾಯಿದ್ರು ಅವರು. ಅಷ್ಟರಲ್ಲಿ ನಾವೆಲ್ಲ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡಿಟ್ಟು, ಮಕ್ಕಳನ್ನು ಸಹ ಬೇಗ ಬೇಗ ಸ್ನಾನ ಮಾಡಿ ಅಂತ ಹೇಳಿ ಅವರನ್ನು ಸ್ನಾನ ಎಲ್ಲ ಮಾಡಿಸಿ, ಪೂಜೆಗೆ ಸಂಜುನ ರೆಡಿ ಮಾಡು ಅಂತ ಹೇಳಿದೆ. ಸೊ ಅವ್ನು ಹಂಗಾಗಿ ವೀಡಿಯೋ ಮಾಡ್ಕೊಂಡಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದ. ಬಟ್ ನಾನು ಸ್ವಲ್ಪ ಅಂಬ್ಲಿ ಮಾಡಬೇಕಿತ್ತು, ಏಕೆಂದರೆ ಹೀಟ್ ಜಾಸ್ತಿ ಆಗುತ್ತೆ ಅಂತ ಮನು ಆಟೋ ಓಡಿಸೋದ್ರಿಂದ ಅವ್ರಿಗೆ ಹೀಟ್ ಆಗುತ್ತೆ. ಮತ್ತು ಅಣ್ಣನೂ ಬಂದಾಗೆಲ್ಲ, ಸೊ ಅವನು ರಾಗಿ ಅಂಬ್ಲಿ ಕುಡಿಯೋಕ್ಕೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಸ್ವಲ್ಪ ರಾಗಿ ಅಂಬ್ಲಿ ಮಾಡಿಡೋಣ, ಮಾಡಿಕೊಡೋಣ ಅಂತ ಹೇಳಿ ಸೊ ಅವ್ರಿಗೆ ರಾಗಿ ಅಂಬ್ಲಿ ಮಾಡಿಕೊಡ್ತಾ ಇದೆ. ಸೊ ಮತ್ತೆ ಇಲ್ಲಿ ನೋಡಿ ಡಿಂಪುನ ಮೊಬೈಲು ಮೊಬೈಲು, ಈಗಿನ ಮಕ್ಕಳು ಎಷ್ಟು ಸ್ಪೀಡು ಅಂತ ಎಲ್ರಿಗೂ ಗೊತ್ತೇ ಇದೆ. ಅವನಾಗೆ ಆ ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಾ ಇದ್ದ. ಅಷ್ಟರಲ್ಲಿ ಮನು ಮನಿ ಪ್ಲ್ಯಾಂಟ್ ಎಲ್ಲ ನೀಟಾಗಿ ರೆಡಿ ಮಾಡಿ, ತುಳಸಿ ಗಿಡ ಎಲ್ಲ ನೀಟಾಗಿ ಒಂದು ಕಡೆ ಎಲ್ಲ ಇಟ್ಟು, ಅವರು ಸಹ ಸ್ನಾನ ಎಲ್ಲ ಮಾಡಿ ನಾನು ರೆಡಿ ಆಗ್ತೀನಿ ಅಂತ ಹೇಳಿ ಅವರು ಸ್ನಾನ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸಂಜು ಸ್ನಾನ ಮಾಡಿ ಬಂದು, ಗುರುವಾರ ಆಗಿರೋದ್ರಿಂದ ದೀಪ ಎಲ್ಲ ಹಚ್ಚಿ, ಅವನು ಹೂವು ಎಲ್ಲ ಚೇಂಜ್ ಮಾಡಿ ದೀಪ ಹಚ್ಚಿ ಅವ್ನು ರೆಡಿ ಮಾಡಿದ್ದ. ಸೊ ನಾನು ಹೇಳಿದೆ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀನು ಹೂವು ಎಲ್ಲ ಚೇಂಜ್ ಮಾಡಂತ ಹೇಳಿದ್ದೆ. ಬಟ್ ಅವನು ಸ್ನಾನ ಮಾಡಿದ್ನಲ್ಲ ಅಂತ ಹೇಳಿ ಎಲ್ಲ ಹೂವು ಎಲ್ಲ ಚೇಂಜ್ ಮಾಡಿ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿದ. ಅಷ್ಟರಲ್ಲಿ ನಾನು ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಬಂದು, ಅಷ್ಟು ನಾನು ಬುಕ್ಸು ಯೂನಿಫಾರ್ಮ್ಗೆಲ್ಲ ಅಲ್ಲಿ ಟೋಕನ್ ಸಿಸ್ಟಮ್ಮು ತುಂಬ ರಶ್ ಆಗಿಬಿಡುತ್ತೆ ಅಂತ ಹೇಳಿ, ನೀವು ಬನ್ನಿ ನೀವು ಸ್ಕೂಲ್ ಹತ್ರ, ನಾನು ಅಷ್ಟರಲ್ಲಿ ಹೋಗಿ ಟೋಕನ್ ತೊಗೊಂಡು ಯೂನಿಫಾರ್ಮ್ನ ಕಲೆಕ್ಟ್ ಮಾಡ್ತೀನಿ ಅಂತ ಹೋಗಿ ಯೂನಿಫಾರ್ಮ್ನ ಕಲೆಕ್ಟ್ ಮಾಡಬೇಕಿತ್ತು. ಹಂಗಾಗಿ ನಾನು ಬೇಗ ಹೋಗ್ಬಿಟ್ಟೆ.
ಸೊ ಅಲ್ಲೇನು ಬೇಗ ಟೈಮ್ ಆಗಲಿಲ್ಲ. ನಾನು ಬೇಗ 9:30ಗೆ ಹೋಗಿರೋದ್ರಿಂದ ಸೊ ಯೂನಿಫಾರ್ಮ್ ಎಲ್ಲ ಟೋಕನ್ನು ಬೇಗ ಸಿಕ್ತು. ಯೂನಿಫಾರ್ಮ್ ಎಲ್ಲ ತೊಗೊಂಡು, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಒಬ್ಬಳೇ ಹೋಗಿರೋದ್ರಿಂದ. ಅಲ್ಲೆಲ್ಲ ಯೂನಿಫಾರ್ಮ್ ತೊಗೊಂಡು ಅವನಿಗೆ ಬಂದು ಮತ್ತು ಟ್ರೈನಿಗೆ ಲೇಟ್ ಆಗುತ್ತೆ ಅಂತ ಹೇಳಿ, 1:50 ಟ್ರೈನ್ ಇತ್ತು. ಸೊ ಹಂಗಾಗಿ ಟ್ರೈನಿಗೆ ಲೇಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಕಸನೂ ಇತ್ತು, ಹಂಗೆ ತೊಗೊಂಡು ಆನ್ the way ಹೋಗ್ತಾ ಅಲ್ಲೇ ಕಸ ಎಸ್ದುಬಿಟ್ಟು ಹಾಗೆ ಮನುನೇ ರೈಲ್ವೆ ಸ್ಟೇಷನಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದರು. ಹಾಗಾಗೆಲ್ಲ ಒಂದೇಟಿಗೆ ಒಟ್ಟಿಗೆ ಹೋಗ್ಬಿಡೋಣ ಆಟೋದಲ್ಲೇ ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ರೈಲ್ವೆ ಸ್ಟೇಷನಿಂದ ಟ್ರೈನ್ ಟಿಕೆಟ್ ತೊಗೊಂಡು ಸೊ ನಾವು ಟ್ರೈನ್ ಹತ್ತಿದ್ವಿ. ಟ್ರೈನ್ ಆನ್ the way ಹೋಗ್ತಾ ಇದ್ವಿ. ಸೊ ನನ್ನ ಅಲ್ಲಿ ನೇಚರು, ಔಟ್ಸೈಡೆಲ್ಲ ನೇಚರೆಲ್ಲ ಡಿಂಪು ಸಂಜೆ ವೀಡಿಯೋ ಮಾಡ್ತಾ ಇದ್ದ. ಅಲ್ಲಿಂದ ಬಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೇ ಡಿಂಪು ಮತ್ತು ಸಮ್ಮು ಇಬ್ಬರು ಸೇರಿದ್ದು. ಒಂದು ಸೇರಿದ್ದು ಮೀನ್ಸ್ ಅವರು ಆಲೇ ನಾವು shifting ಆಗಿ 1 ವೀಕ್ ಆಗಿತ್ತು. ಸೊ 1 ವೀಕಿಂತ ಮುಂಚೆನೇ ಡಿಂಪುನ ನಾನು ಊರಿಗೆ ಕಳಿಸ್ಬಿಟ್ಟಿದ್ದೆ, shifting ನನಗೆ ಕಷ್ಟ ಆಗುತ್ತೆ ಮಾಡೋಕ್ಕೆ ಅಂತಾಗಿ. ಹಾಗಾಗಿ ಅವರಿಬ್ಬರು ಆಲ್ಮೋಸ್ಟ್ 15 ಡೇಸ್ ಆಗಿತ್ತು ಅನ್ಸುತ್ತೆ ಈ ಥರ ಇಬ್ಬರು ಮಾತಾಡಿ. ಅವರು ಹೇಗಪ್ಪ ಅಂದರೆ 5 ಮಿನಿಟ್ಸ್ 10 ಮಿನಿಟ್ಸ್ ಜೊತೇಲಿ ಚೆನ್ನಾಗಿದ್ದರೆ ಇನ್ನೊಂದು 20 ಮಿನಿಟ್ಸ್ ಅವರು ಗುದ್ದಾಡೋದೇ ಆಗುತ್ತೆ. ಬಟ್ 20 ಮಿನಿಟ್ಸ್ ಗುದ್ದಾಡಿದ್ರೂ ಸಹ ಇಬ್ಬರೇ ಒಬ್ರನ್ನೊಬ್ರು ಬಿಟ್ಕೊಡಲ್ಲ. Because ಏನೇ ತಂದ್ರೂ ಸಮ್ಮುಗೂ ಕೊಡಬೇಕು ಅನ್ನೋದು, ಇಲ್ಲ ಡಿಂಪು ತಂದ್ರೂ ಸಮ್ಮುನೇ ಆಗಲಿ ಡಿಂಪು ಕೊಡಬೇಕು ಅನ್ನೋದು, ಈ ಥರ ಸುಮ್ಮನೆ ಗುದ್ದಾಡೋದು ಕಿರ್ಚಾಡೋದು ಚೆನ್ನಾಗಿರೋದು. ಸೊ ಹಂಗಾಗಿ ಈ ಥರ ಇರ್ತಾರೆ ಅವರು. ಬಟ್ ಇದು ವಿಡಿಯೋ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಅವರಿಬ್ಬರು ಬಂದ ತಕ್ಷಣ, ಟ್ರೈನ್ ಹತ್ತಿದ ತಕ್ಷಣ ಇಬ್ಬರೂ ಏನೋ ಚಾಕ್ಲೇಟ್ ಎಲ್ಲ ತಿನ್ಕೊಂಡು, ಅದು ಸಮ್ಮುನೇ ತಂದಿದ್ದ ಚಾಕ್ಲೇಟ್ ಡಿಂಪುಗೆ ಅಂತೇಳಿ. ಸೊ ಇಬ್ಬರು ಚಾಕ್ಲೇಟ್ ಎಲ್ಲ ತಿನ್ಕೊಂಡು ಅವ್ರ ಪಾಡ್ಗೆ ಏನೇನೋ ಅವ್ರ ಲೋಕದಲ್ಲೇ ಏನೇನೋ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಇನ್ನೊಂದು ಹೇಳಬೇಕಿತ್ತು, ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಆವಾಗಲೇ ಹೇಳಿದೆ, ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಹೇಳ್ತೀನಂತ. ನೀವು ಆಲ್ರೆಡಿ ಇಲ್ಲಿ ಸಮ್ಮು ನೋಡಿದ್ಮೇಲೆ ಇನ್ನು ಗೀತನ ನೋಡೇ ಇರ್ತೀರ. ಸೊ ನಾನು ಗೀತಾ ಇಬ್ಬರು ಹೋಗ್ತಾ ಇದ್ದೀವಿ ಅಂತಂದರೆ ಆನ್ the way ಆಶಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಆಶಕ್ಕರು shifting ಆಗಿ 15 ಡೇಸ್ ಆಯಿತು. ಅವ್ರು ಬಂದು ಪಾಂಡುಪುರ ಶಿಫ್ಟ್ ಆದರು. ನಾನು shifting ಆಗಿ 1 ವೀಕ್ ಆಯಿತು. ಬಟ್ ಗೀತಾ ಮಾತ್ರ ಇರೋ ಏರಿಯಾದಲ್ಲೇ ಇದ್ದಾರೆ. ಹಾಗಾಗಿ ನಾವು ಆಲ್ಮೋಸ್ಟು ಈ ಥರ ಎಲ್ಲ shifting ಆಗ್ತೀವಿ ಅನ್ನೋ ಪ್ಲ್ಯಾನಿಂಗು ಅದು ಇದು ಇದ್ದರೂ ಸಹ ಏನೋ ಒಂಥರ ಅನ್ನಿಸ್ತಿರ್ಲಿಲ್ಲ. ಬಟ್ ಆಗಲೇಬೇಕು ಅನ್ನೋ ಸಿಚುಯೇಷನ್ನು. ಬಟ್ ಆದಾಗ ತುಂಬ ಬೇಜಾರಾಯಿತು. ಆ ವಿಡಿಯೋ ಎಲ್ಲ ಮಾಡೋಣ ಅಂತ ಅದಕ್ಕಿಂತ ಮುಂಚೆ ಮಾಡಾಕಬೇಕು ನಾನು ಯೂಟ್ಯೂಬ್ಗೆ ಅಂದ್ಕೊಂಡೆ. ಬಟ್ ಆ ಟೈಮಲ್ಲಿ, ಆ shifting ಟೈಮಲ್ಲಿ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಆಗಲ್ಲ. ಯಾಕೆಂದರೆ ತುಂಬ ಫೀಲ್ ಆಗುತ್ತೆ. ನಾವು ಆ ರೀತಿ ಕಳೆದಿದ್ದ ದಿನಗಳಿರ್ಬೋದು, ಇಲ್ಲ ಒಂದು ಹಬ್ಬ ಹರಿದಿನಗಳಲ್ಲಿರ್ಬೋದು, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಸೊ ಮೂರು ಜನ ಒಟ್ಟಿಗೆ ಹೋಗ್ತಿದ್ವಿ, ಒಟ್ಟಿಗೆ ಬರ್ತಿದ್ವಿ. ಎಲ್ಲಾದರೂ ಒಂದು ಶಾಪಿಂಗ್ ಮಾಡಬೇಕಂದ್ರೂ ಒಟ್ಟಿಗೆ ಹೋಗ್ತಿದ್ವಿ, ಶಾಪಿಂಗ್ ಮಾಡ್ತಿದ್ವಿ. ಏನಾದರೂ ಹಿಂಗೇನಾದರೂ ಹೊರಗಡೆ ಔಟ್ಸೈಡು ಒಂದು ಮಸಾಲೆ ಪೂರಿನೋ ಪಾನಿಪುರಿ ಏನೇ ಒಂದು ತಿನ್ಬೇಕಂದ್ರೂ ಔಟ್ಸೈಡೇ ಹೋಗ್ತಿದ್ವಿ, ಒಟ್ಟಿಗೆ ಹೋಗಿ ತಿನ್ಕೊಂಡೆಲ್ಲ ಬರ್ತಿದ್ವಿ. ಬಟ್ ಅಷ್ಟು ಕ್ಲೋಸಿಂಗ್ ಇದ್ದು ಇವಾಗ ದೂರ ಬೇರೆ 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 ಕಡೆ shifting ಹಾಕಿದ್ದೀವಿ. ಫೋನ್ ಕಾಂಟ್ಯಾಕ್ಟು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಈಗಿದ್ದಷ್ಟು ಕ್ಲೋಸ್ನೆಸ್ಸು ಇರೋಕ್ಕಾಗಲ್ಲ. ಅಲ್ಲಿ ಅಂದರೆ ಒಬ್ಬರು ಫ್ಯಾಮಿಲಿ ಇಲ್ಲ ಅಂದ್ರೂ ಇನ್ನೊಬ್ಬರು ಫ್ಯಾಮಿಲಿ ಏನಾದರೂ ಅಲ್ಲಿ ಏನಾದರೂ ಒಂದು ಇರ್ಬೇಕು. ಈಗ ನಾವಿರಲ್ಲ, ನಮ್ಮ ಮಕ್ಳಿಗೆ ಏನಾದರೂ ಸೇಫ್ ಅನ್ಸಿದ್ರೆ ಅವ್ರ ಮನೇಲಿ ಬಿಡೋದು ನಾವು, ಇಲ್ಲ ನಮಗೇನಾದರೂ ಹುಷಾರಿಲ್ಲ ಅಂತಂದರೆ ಅವ್ರು ಬಂದು ಕೇರಿಂಗ್ ಇರ್ಬೋದು, ನಾವು ಕೇರಿಂಗ್ ಇರ್ಬೋದು. ಇದೆಲ್ಲ ಚೆನ್ನಾಗಿತ್ತು ಬಾಂಧವ್ಯ. ಸೊ ಹಂಗಾಗಿ ಆ shifting ಟೈಮಲ್ಲಿ ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಒಂದು ವೀಕ್ ಲೀವ್ ಇತ್ತು. ಲೀವ್ ಇರೋದ್ರಿಂದ ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ದಿನ ಹೋಗ್ಬಿಟ್ಟು ಬರೋಣ ಪಾಂಡವಪುರಕ್ಕೆ ಅಂತ ಹೇಳಿ ಗೀತಾ ನಾನು ಎಲ್ಲ ಪ್ಲ್ಯಾನಿಂಗ್ ಮಾಡೇನೆ ಅಲ್ಲಿಗೆ ಹೋಗೋಣ, 2 ಡೇಸ್ ಇದ್ದು ಆಮೇಲೆ ಬೇರೆ ಕಡೆ ನಮಗೆಲ್ಲಿ ಯಾವ ಊರಿಗೆ ಹೋಗ್ಬೇಕು ಅನ್ಸುತ್ತೆ ಆ ಊರಿಗೆ ಹೋಗೋಣ ಅಂತೇಳಿ ಪಾಂಡವಪುರಕ್ಕೆ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿ ಅವ್ನಿಗೆ ಯೂನಿಫಾರ್ಮ್ ಎಲ್ಲ ತೆಗೆದಿಟ್ಟು ಆನ್ the way ಹೊರಟಿದ್ದು. ಟ್ರೈನಿಂದ ಇಳಿದು ಪಾಂಡವಪುರ ಸಿಕ್ತು. ಅಲ್ಲಿಂದ 1.5 ಕಿಲೋಮೀಟ್ರು ಅನಿಸುತ್ತೆ ಪಾಂಡವಪುರಕ್ಕೆ. ನಾವು ಪಾಂಡವಪುರ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಹೋಗಬೇಕು ಪಾಂಡವಪುರಕ್ಕೇ. ಸೊ ಇವ್ರು ಆಟೋದಲ್ಲಿ ಹತ್ತಾಗ ಗೊತ್ತಿದೆಯಲ್ಲ ಮಕ್ಕಳು ತುಂಟಾಟ ಎಷ್ಟಿರುತ್ತೆ ಅಂತ. ಸೊ ಇವ್ರು ನಾವು ಹೆಂಗೆ ಕುತ್ಕೊತೀವಿ ಅವರು ಹಂಗೆ ಹಿಡ್ಕೊ ಕುತ್ಕೋಬೇಕು ಅನ್ನೋ ಆಟಗಳು ಅವ್ರದ್ದು. ಸೊ ಅಲ್ಲಿಂದ ಬಂದ್ವಿ ಮನೆಗೆ. ಇದೇ ನೋಡಿ ಪಾಂಡವಪುರ, ಪಾಂಡವಪುರದಲ್ಲಿ ಆಶಕ್ಕ ಮನೆ ಮಾಡಿರುವಂಥದ್ದಲ್ಲಿ. ಬಟ್ ಚೆನ್ನಾಗಿದೆ ಮನೆ, ಚೆನ್ನಾಗಿದೆ ಮಾಡೋಕ್ಕೆಲ್ಲ. ಬಟ್ ನಮಗೆ ಬಂದ ತಕ್ಷಣ ಮಾತುಕತೆ ಅದು ಇದು ಎಲ್ಲ ಗೊತ್ತೇ ಇದೆಯಲ್ಲ. ಸೊ ಆಶಕ್ಕ ನಾವು ಬರೋಕ್ಕೆ ಮುಂಚೆನೇ ವಡೆ ಪಾಯಸ ಎಲ್ಲ ಮಾಡಿ, ಯಾಕೆಂದರೆ ಗುರುವಾರ ಯಾರೂ ನಾನ್ ವೆಜ್ ತಿನ್ನಲ್ಲ ಅಂತೇಳಿ ವಡೆ ಪಾಯಸ ಎಲ್ಲ ಮಾಡಿ ಇಟ್ಟಿದ್ದರು. ಸೊ ಊಟ ಮಾಡಲಿ ಅಂತ ಅಡುಗೆನೂ ಮಾಡಿದರು. ನಾವು ಬಂದಿದ್ದೆ 4:30 ಆಗಿರೋದ್ರಿಂದ ನಾವು ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಊಟ ಮಾಡೋಕ್ಕಾಗಲಿಲ್ಲ. ವಡೆ ಪಾಯಸ ಎಲ್ಲ ತಿಂದು ಆರಾಮಾಗಿ ಏನೇನೋ ಮಾತಾಡೋದು ತುಂಬ ಇರುತ್ತಲ್ವ, ನಾವು ಅದೆಲ್ಲ ಮಾತಾಡ್ತಾ ಕೂತಿದ್ವಿ. ಎಷ್ಟು ಮಾತಾಡಿದ್ರು ಟೈಮ್ ಸಾಕಾಗಲ್ಲ ಅನಿಸುತ್ತೆ. ನಾವು ಅಲ್ಲಿ ಇದ್ಕೊಂಡೇ ಅಷ್ಟು ಜೊತೇಲಿದ್ದೂ ಒಂದು ವೀಕ್ ಒಬ್ಬರು ಮನೇಲಿ ಸೇರಿದ್ರೂ ಸಹ 2 ದಿನಕ್ಕೆ 3 ದಿನಕ್ಕೆ ಫೋನಲ್ಲೇ ನಾವು ಒಂದೊಂದು ಅವರ್ ಮಾತಾಡ್ತಿದ್ವಿ. ಬಟ್ ಏನು ವಿಷಯ ಏನಂತ ಗೊತ್ತಿಲ್ಲ, ಒಂದೊಂದು ಅವರ್ ಮಾತಾಡ್ತಿದ್ವಿ. ಇನ್ನು ಅಪರೂಪಕ್ಕೆ ಬಂದಿರೋದು, ಈಗಾಗಲೇ 15 ಡೇಸ್ ಆದಮೇಲೆ ನಾವು ಇಲ್ಲಿಗೆ ಬಂದಿರೋದು ಅನಿಸುತ್ತೆ. ಎಷ್ಟು ಮಾತಿರ್ಬೋದಲ್ವ. ಸೊ ಹಂಗಾಗೆಲ್ಲ ಮಾತಾಡ್ತಿದ್ವಿ. ಬಟ್ ನಾವು ಒಂದು ಡ್ರೆಸ್ ತೊಗೊಂಡ್ರು ಇದು ತೊಗೊಂಡೆ, ಇದು ತೊಗೊಂಡೆ, ಇದು ಈ ಥರ ಹಂಚ್ಕೊತಿದ್ವಿ. ಬಟ್ ಈಗ ಅದಕ್ಕೆ ಇಲ್ಲಿಗೆ ಬಂದ ತಕ್ಷಣ ಆಶಾಕ್ಕ ಅದನ್ನೇ ಸ್ಯಾರಿಗಳೆಲ್ಲ ತೆಗೆದು ತೋರಿಸ್ತಾಯಿದ್ರು. ಯಾರೋ ಗಿಫ್ಟ್ ಕೊಟ್ಟಿರೋ ಸ್ಯಾರಿಗಳು ಮತ್ತು ಅವ್ರು ಪರ್ಚೇಸ್ ಮಾಡಿರೋ ಸ್ಯಾರಿಗಳು ಈ ಥರ ಎಲ್ಲ ಚೆನ್ನಾಗಿದೆ ಅಂಥೇಳಿ ಸೊ ಸ್ಯಾರಿಗಳೆಲ್ಲ ತೋರಿಸ್ತಾಯಿದ್ರು. ಅದನ್ನೆಲ್ಲ ನೋಡಿದ್ವಿ. ಮತ್ತು ಅಲ್ಲಿಂದ ಪಕ್ಕದ ಊರಲ್ಲೇ ಆರ್ವಳ್ಳಿ ಅಂತ ಅಲ್ಲೊಂದು ಕಿಲೋಮೀಟ್ರಲ್ಲಿ ಅವ್ರ ಅಮ್ಮ ಮನೆ, ಆಶಕ್ಕರಮ್ಮ ಮನೆ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗಿದ್ದು ಎಲ್ಲ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ರೆಡಿ ಆದ್ವಿ. ಬಟ್ ಅಷ್ಟರಲ್ಲಿ ನೋಡಿ ಮಕ್ಳುಗಳು ಎಷ್ಟು ತುಂಟಾಟ ನೋಡಿ, ನಾನು ಹೇಳ್ದೆ ತಾನೆ ಎಷ್ಟು ಗುದ್ದಾಡ್ತಾರೆ ಅಷ್ಟು ಆಟ ಆಡ್ತಾರೆ ಅಂತ ಈ ಥರ ಮಾಡ್ತಾರೆ. ಸೊ ಹಂಗಾಗಿ ಅದೆಲ್ಲ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ ನಾವು. ಬಟ್ ಈ ಏರಿಯಾ ತುಂಬ ಸೈಲೆಂಟಾಗಿದೆ, ಸೌಂಡ್ ವೆಹಿಕಲ್ಸ್ ಹತ್ರ ಸೌಂಡ್ ಏನೂ ಇಲ್ಲ ಫ್ರೆಂಡ್ಸ್. ಈ ತುಂಬ ಚೆನ್ನಾಗಿದೆ ಏರಿಯಾ ನೋಡೋಕ್ಕೆ. ಸೊ ಈ ವಿಡಿಯೋನ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಒಂದೇ ವಿಡಿಯೋ ಆದರೆ ಲೆಂತ್ ಜಾಸ್ತಿ ಆಗುತ್ತೆ. ನಾವಿಲ್ಲಿ 2 ಡೇಸ್ ಇರಬೇಕು ಅಂದ್ಕೊಂಡಿದ್ದೀವಿ. ಏನೇನು ಮಾಡ್ತೀವಿ ಅಂತೆಲ್ಲ ನಾನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಫಸ್ಟಿಂದ ಕೊನೆವರೆಗೂ ನೋಡಿ, ಯಾವುದೇ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ ಫ್ರೆಂಡ್ಸ್. ವಾಚ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much friends. Bye bye.